ಎಷ್ಟು ಜರುತ್ತೆ ಈಗ ಅದು ಬೇರು ಹಿಡ್ಕೊಂಡಿರ್ತದೆ.
ಅದು ಹೇಗಿದ್ರು ಬೀಳ್ತದೆ ಸರ್ ಅದು.
ಅಲ್ಲ, ಹಾಫ್ ರೋಡ್ ಬಂದ್ ಮಾಡಿ ಅದೇನೇ ಬೆಸ್ಟ್. ಈ ಕಡೆಯಿಂದ ಒಂದು ಲೇನ್ ಬಿಡ್ತಾರೆ. ದುಡ್ಡಾಗಿದೆ, ಅಲ್ಲಿ ಕೂಡ ರೋಡ್ ಬ್ಲಾಕ್ ಆಗಿದೆ. ಏನು ಸಾವು ನೋವು ಏನಿಲ್ಲ.
ಲೋಕಲ್ ಮಾತ್ರ ರೋಡ್, ಅದು ಲೋಕಲ್ ರೋಡ್ ಅಲ್ಲ.
ಕೆಳಗೆ ನಾಲ್ಕು ಮನೆ ಏನ್ ನೋಡ್ರಿ.
ಇಲ್ಲ ಇಲ್ಲ ಇಲ್ಲ.
ಕೆಳಗೆ ನಾಲ್ಕು ಮನೆಗಳಿವೆ. ಅದು ಸ್ವಲ್ಪ ಈಗ ವೇಕೇಟ್ ಮಾಡಿಸ್ಲಿಕ್ಕೆ ಅಲ್ಲಿ ಇದ್ದಾರೆ, ಅದು ಭೇಟಿ ನೀಡಿ ಬರೋಣ. ಸೊ ಇವತ್ತು ಬೆಳಿಗ್ಗೆ ಸುಮಾರು ಒಂದು 5:30 ಗಂಟೆಗೆ ನಮಗೆ ಸುದ್ದಿ ಬಂದಿತ್ತು, ಕಾಲ್ ಬಂದಿತ್ತು ಜನರಿಂದ, ಇಲ್ಲಿ ಒಂದು ಭೂಕುಸಿತ ಆಗಿದೆ ಅಂತ. ಸೊ ಒಂದು 6 ಗಂಟೆ ಒಳಗೆ ನಮ್ಮ CMC municipality commissioner ಸ್ಥಳಕ್ಕೆ ಭೇಟಿ ನೀಡಿ ಇದು ವಸ್ತು ಪರಿಸ್ಥಿತಿ ಬಗ್ಗೆ ನಮಗೆ ತಿಳಿಸಿದರು. ಸೊ ಕೂಡಲೇ ಅವರು ಒಂದು JCB mobilise ಮಾಡಿದರು. ಮತ್ತು ನಾವೇ NHPWD executive ಇಂಜಿನಿಯರ್ಗೆ ಕಾಲ್ ಮಾಡುವಾಗ ಅವರು ಕೂಡ ಭಾಳ ಬೇಗ ಸ್ಪಂದಿಸಿ ಒಂದು 7 ಗಂಟೆ ಒಳಗೆ, 7, 7:15 ಒಳಗೆ ನಮಗೆ ಇಲ್ಲಿ 4 JCB we are able to mobilise. ಮತ್ತು ಒಂದು ಎಕ್ಸ್ಕವೇಟಿಂಗ್ ಮಿಷಿನ್ ಕೂಡ ನಾವು ಮೊಬಿಲೈಸ್ ಮಾಡಿದ್ದೀವಿ. ಸೊ ಇದು ದೊಡ್ಡ ಪ್ರಮಾಣಕ್ಕೆ ಒಂದು ಕುಸಿತ ಆಗಿದೆ. ಅದರಲ್ಲಿ ತಮಗೆ ಗೊತ್ತಿರೋ ಪ್ರಕಾರ ನಿರಂತರವಾದ ಈಗ ಮಳೆ ಸುರಿತಾ ಇದೆ. ಸೊ ಅದರಿಂದ ಏನಾಗುತ್ತೆ, ಸಾಯಿಲ್ ಕೆಲವೊಮ್ಮೆ ನಮ್ಮ ಮಣ್ಣು ಲೂಸ್ ಆಗಿರ್ತದೆ. ಸೊ ಇದು ಒಂದು ಅಪಾಯಕಾರಿ ಸ್ಥಿತಿಗೆ ಬಂದ್ಬಿಟ್ಟಿದೆ. ಸೊ ಈಗ ನಾವು ಆಲ್ಮೋಸ್ಟ್ ಕ್ಲಿಯರ್ ಮಾಡ್ಕೊಂಡಿದ್ದಾರೆ ನಮ್ಮ ಟೀಮ್. ಇಲ್ಲಿ ತಾವು ನೋಡಿದ ಪ್ರಕಾರ ನಮ್ಮ CMC commissioner ನಿರಂತರವಾಗಿ ಇಲ್ಲಿ ಉಪಸ್ಥಿತ ಇದ್ದಾರೆ. ಸೊ ಈಗ ರೋಡ್ ವಾಶ್ ಮಾಡಿ ಸ್ವಲ್ಪ ಅಪಾಯಕಾರಿ ಇಲ್ಲ ಅಂತ ಖಚಿತ ಮಾಡಿ ಅದು ರೋಡ್ಗೆ ನಾವೇ ಟ್ರಾಫಿಕ್ಗೆ ಬಿಡ್ತೀವಿ. ಬಟ್ ಇಲ್ಲಿ ಈಗಾಗಲೇ ಕೂಡ ನಾವೇ ನೋಡ್ತಾ ಇದ್ದೀವಿ, ಅದು ಜಾರಿತಾ ಇದೆ ಮಣ್ಣು. ಸೊ ಒಂದು ಟ್ರಾಫಿಕ್ ಪೊಲೀಸ್ ಕೂಡ ಒಪಿನಿಯನ್ ತಗೊಂಡು ಒಂದು ಹಾಫ್ ರೋಡ್ ಅರ್ಧ ನಾವೇ ಇದು ಬೆಟ್ಟದ ಹತ್ತಿರ ಇರುವ ಪಾರ್ಟಿಗೆ ನಾವೇ ಬ್ಲಾಕ್ ಮಾಡಿ ಇನ್ನೊಂದು ಪಾರ್ಟಿಗೆ ಒಂದು ಲೇನ್ ಮಾಡಿ ಈಗ ಬಿಡ್ತೀವಿ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಬಟ್ ಈಗ ಇನ್ನು ಮುಂದೆ ಸ್ವಲ್ಪ ನೋಡಬೇಕಾಗತ್ತೆ ನಮಗೆ. ಇದು ಎಲ್ಲ ಆಪರೇಷನ್ ಮುಕ್ತಾಯಗೊಂಡು ಇನ್ನೊಮ್ಮೆ ಒಂದು ಪರಿಶೀಲನೆ ಮಾಡಿ ಅಪಾಯ ಇಲ್ಲ ಅಂತ ಖಚಿತಪಡಿಸ್ಕೊಂಡು ಮಾತ್ರ ಇದು ಓಪನ್ ಮಾಡಬೇಕಾಗುತ್ತೆ. ಸೊ ಈಗ ಆಲ್ಟರ್ನೇಟಿವ್ ರೂಟ್ ನಮ್ಮ ಸಿಟಿ ಒಳಗಿಂದ ಇದೆ. ಸೊ ಅದು ಜನರು ಓಡಾಡ್ತಾ ಇದ್ದಾರೆ ಆ ದಾರಿಯಲ್ಲಿ. ಸೊ ಇದು ಫಸ್ಟ್ ನಾವೇ ಅಪಾಯ ಇಲ್ಲ ಅಂತ ಖಚಿತಪಡಿಸ್ಕೊಳ್ಳೋದು ಫಸ್ಟ್. ಸೆಕೆಂಡು ಮತ್ತು ತಮ್ಮ ಮಾಧ್ಯಮ ಮಿತ್ರರ ಮೂಲಕ ಒಂದು ಜನರಿಗೆ ಕೂಡ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಈ ಥರ ಎಲ್ಲ ಕಡೆ ತಮಗೆ ಈಗ ತಾವುಗಳು ನೋಡ್ತಾ ಇದ್ದೀರಿ, ಸುಮಾರು ಕಡೆ ಸ್ವಲ್ಪ ಧರೆ ಕುಸಿತ ಆಗ್ತಾ ಇದೆ, ಭೂಕುಸಿತ ಆಗ್ತಾ ಇದೆ, ಮಡ್ ಸ್ಲೈಡ್ಸ್ ಆಗ್ತಾ ಇದೆ. ಸೊ ದಯವಿಟ್ಟು ಈಗ IMD ಇಂದ ಒಂದು ಅಲರ್ಟ್ ಕೂಡ ಬಂದಿದೆ. ಸೊ ಸ್ವಲ್ಪ ಗಾಳಿ ಇರಬಹುದು, ಇವತ್ತು ಕೂಡ ಸ್ವಲ್ಪ ಮಳೆ ಇರಬಹುದು. ಸೊ ಸ್ವಲ್ಪ ದಯವಿಟ್ಟು ತೀರಾ ಪರಿಸ್ಥಿತಿ ಇಲ್ಲದೆ, ತೀರಾ ಬೇಕಾಗಿಲ್ಲದೆ ತಾವುಗಳು ಮನೆಯೊಳಗೆ ಇರಿ. ಮತ್ತು ಅಪಾಯಕಾರಿ ಮನೆಗಳಿಗೆ ನಮ್ಮ ಮುನ್ಸಿಪಾಲಿಟಿ ವತಿಯಿಂದ, ಗ್ರಾಮ ಪಂಚಾಯತ್ ವತಿಯಿಂದ ನೋಟಿಸ್ ಕೊಡ್ತಿದ್ದೇವೆ. ಸೊ ದಯವಿಟ್ಟು ತಾವು ಸ್ವಲ್ಪ ಸಹಕಾರವನ್ನು ನೀಡಬೇಕು. ಅಪಾಯಕಾರಿ ಪರಿಸ್ಥಿತಿಯಲ್ಲಿ ಮನೆಗಳಿವೆ, ಮನೆಗಳು ಇದ್ದರೆ ಆ ಮನೆ ತಾವು ಬಿಟ್ಟು ಸ್ವಲ್ಪ ಸ್ಥಳಾಂತರಿತ ನಮ್ಮ ಸ್ಟಾಫ್ಗಳು ಮಾಡ್ತಾರೆ ಕಾಳಜಿ ಕೇಂದ್ರಕ್ಕೆ ಅಥವಾ ಬೇರೆ ರಿಲೇಟಿವ್ಸ್ ಮನೆಗಳಿಗೆ. ಸೊ ಅದು ಸ್ವಲ್ಪ ಕೇಳಿಕೊಂಡು ಅದಕ್ಕೆ ಸ್ಪಂದಿಸಬೇಕು. ಸೊ Because ಜೀವನ ಉಳಿಸುವಂಥ ಕೆಲಸ ಪ್ರಮುಖವಾಗಿ ಇರ್ತದೆ ಫೀಲ್ಡಲ್ಲಿ. ಸ್ವಲ್ಪ ಜನರ ಕಡೆಯಿಂದ ಮತ್ತು ಮಾಧ್ಯಮ ಮಿತ್ರರ ಕಡೆಯಿಂದ ಸ್ವಲ್ಪ ಅರಿವು ಮೂಡಿಸುವಂಥ ಸಹಕಾರವನ್ನು ತಾವುಗಳು ನೀಡಬೇಕು.
ಸರ್, ಬೇರೆ
ಸರ್, ಬೇರೆ ಎಲ್ಲ ಆಗಿದೆ ಸರ್ ಬೇರೆ?
ಬೇರೆ ಪುತ್ತೂರು ಟೌನ್ ಒಳಗೆ ತಮಗೆ ಗೊತ್ತಿರೋ ಪ್ರಕಾರ ಸ್ವಲ್ಪ ನಗರ ಪ್ರದೇಶಗಳಲ್ಲಿ ನಮ್ಮದು ಗುಡ್ಡ ಬೆಟ್ಟದ ಪ್ರದೇಶ. ಸೊ ಬಿಳಿಪಾಡಿದಲ್ಲಿ ಮತ್ತು ಈಗ ಬಡ್ನೂರು ಗ್ರಾಮ ಪಂಚಾಯತ್ ಒಳಗೆ ಪಡ್ನೂರು ಗ್ರಾಮದಲ್ಲಿ ಕೂಡ ಸ್ವಲ್ಪ ಈಗ ಭೂಕುಸಿತ ಆಗಿದೆ. ಪಡ್ನೂರದಲ್ಲಿ ಒಂದು ಅದು ಕೂಡ ಇಡೀ ರೋಡ್ ಬ್ಲಾಕ್ ಆಗಿದೆ ಅಂತ ಸುದ್ದಿ ಬಂದಿದೆ. ಈಗ ನೆಕ್ಸ್ಟ್ ನಾವೇ ಅಲ್ಲಿಗೆನೆ ಹೊರಡ್ತಾ ಇದ್ದೀವಿ. ಸೊ ಅಲ್ಲಿ ಕೂಡ ಆಲ್ಟರ್ನೇಟಿವ್ ರೂಟ್ ಇದೆ. ನಮ್ಮ ಟೀಮ್ ಅಲ್ಲಿ ಹೋಗಿದ್ದಾರೆ, ಪೊಲೀಸ್ ಅವರು ಕೂಡ ಇದ್ದಾರೆ. ಸೊ ಅದು ಅಲ್ಲಿ ಸ್ಥಳಕ್ಕೆ ಹೋಗಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಹೋಗಿ ಡಿಸಿಷನ್ ತಗೊಳ್ತೀವಿ.
ಸರ್, 34ನೇ ನೆಕ್ಲಡಿಯಲ್ಲಿ?
34 ನೆಕ್ಲೇಡದಲ್ಲಿ ಕೂಡ ಭೂಕುಸಿತ ಆಗಿದೆ, ಅದು ಸುದ್ದಿ ಬಂದಿತ್ತು. ನಿನ್ನೆ ರಾತ್ರಿ ಸ್ವಲ್ಪ ಕಾವು ಕಡೆ ಕೂಡ ಸ್ವಲ್ಪ ಭೂಕುಸಿತ ಆಗಿದೆ ಅಂತ ಸುದ್ದಿ ಬಂದಿತ್ತು. ಬಟ್ ಈಗ ಅದರ ಬಗ್ಗೆ ಸ್ವಲ್ಪ ನಮಗೆ ಇನ್ನೂ ಮಾಹಿತಿ ಬರಬೇಕು. ಟೀಮ್ಸ್ ಈಗ ಹೋಗಿದ್ದಾರೆ. ಸೊ ಇನ್ನು ಮಾಹಿತಿ ಬಂದರೆ ನಮಗೆ ನಾವೇ ತಿಳಿಸ್ತೀವಿ ಏನಾಗಿದೆ ಅಂತ. ಮತ್ತೆ ಇಲ್ಲಿವರೆಗೆ ಯಾವುದೇ ರೀತಿಯ ಜೀವಹಾನಿ ಆ ಥರ ಏನು ಸಾವು ನೋವು ನಮಗೆ ಯಾವುದೇ ರೀತಿಯ ಇನ್ಫಾರ್ಮೇಷನ್ ಬಂದಿಲ್ಲ. ಸೊ ಥ್ಯಾಂಕ್ಫುಲಿ
ಪ್ರಾಣಿಗಳಿಗೆ ಏನಾದರೂ, ದನಗಳಿಗೆ, ಪ್ರಾಣಿಗಳಿಗೆ ಏನಾದರೂ?
ಹಸು ಕೆಲವು ಈಗ ಪ್ರಾಣಹಾನಿ ಆಗಿದೆ ಅಂತ ಸುದ್ದಿ ಬಂದಿದೆ. ಅರೌಂಡ್ 5-6 ಹಸುಗಳು ನಷ್ಟ ಆಗಿದೆ ಅಂತ. ಸೊ ಅದು ಕೂಡ ನಾವೇ ಸ್ವಲ್ಪ ಪರಿಶೀಲಿಸಿ ಪರಿಹಾರವನ್ನು ನೀಡ್ತೀವಿ.
ಸರ್, ಪುತ್ತೂರು uppinangady ರಸ್ತೆಯಲ್ಲಿ ashok rai ಮನೆ ಹತ್ತಿರ ಅದೊಂದು ದೊಡ್ಡ ಇದೆ, ಗುಡ್ಡ ಇದೆ, ಅದು ಕೂಡ ಕುಸೀತಾ ಇದೆ.
ಕುಸಿತಾ ಇದೆ, ಹೌದು. ಅದು ಕೂಡ ಈಗ ಸ್ಥಳ ತನಿಖೆ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ನಮ್ಮ ಎಲ್ಲ VAಸು, RIಸು, ನಮ್ಮ ಮುನ್ಸಿಪಾಲಿಟಿ ಸ್ಟಾಫ್ಸು, ಪಂಚಾಯತ್ ಸ್ಟಾಫ್ಸು ಎಲ್ಲರೂ ಫೀಲ್ಡಲ್ಲಿ ಇದ್ದಾರೆ, ಪೊಲೀಸ್ ಅವರು, ಫಾರೆಸ್ಟ್ ಅವರು. ಸೊ ಈ ಥರ ಎಲ್ಲೆಲ್ಲಿ ಅಪಾಯಕಾರಿ ಸ್ಥಳಗಳಿವೆ ಅಲ್ಲಿ ನಮ್ಮ ತಂಡಗಳು ಹೋಗಿ ಒಂದು ಪರಿಶೀಲನೆ ಟೀಮ್ ಮಾಡಿದ್ವಿ, ಅವರು ಮಾಡ್ತಿದ್ದಾರೆ. ಸೊ ಸ್ವಲ್ಪ ಮಾಹಿತಿ ಬಂದರೆ, ಪಕ್ಕಾ ಮಾಹಿತಿ ಬಂದರೆ ತಮ್ಮ ಮೂಲಕ ನಾವೇ ತಿಳಿಸ್ತೀವಿ. ಇಲ್ಲಿ ಅಪಾಯಕಾರಿ ಜಾಸ್ತಿ ಸ್ಥಳ ಇದ್ದರೆ ಅಲ್ಲಿ ಜನರು ಹೋಗಬಾರ್ದು ಅಂತ ಒಂದು ಎಚ್ಚರಿಕೆಯನ್ನು ತಮ್ಮ ಮಾಧ್ಯಮದ ಮೂಲಕ ನೀಡ್ತೀವಿ.
That's my gadget.
Let's go have some fun then.
Introducing the hot and techy Brezza SCNG. Cool new SCNG tech for a cool new generation.
Suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.